ಆಯಿತು, ನಿಮಗೆ ಅನ್ನಿಸ್ತಾ ಇದೆ ನನಗೆ ಎದೆ ಭಾಗ ತುಂಬ ದೊಡ್ಡದಿದೆ, ಅದಕ್ಕೆ ಏನಾದರೂ ಟ್ರೀಟ್ಮೆಂಟ್ ಮಾಡ್ಕೋಬೇಕು ಅಂತ. ನೀವು ಯಾರನ್ನು ಕಾಣಬೇಕು? ಆನ್ಲೈನು, ಇಂಟರ್ನೆಟ್ಟಲ್ಲಿ ತುಂಬ ಇನ್ಫಾರ್ಮೇಷನ್ ಇರುತ್ತೆ. ಏನಿದ್ರೂ ಸಹಿತ ನಿಮಗೆ ಯಾವುದು ಸರಿ ಅಂತ ಹೇಳೋದು ಡಾಕ್ಟರ್ ಮಾತ್ರ. ಮೊದಲು ಒಂದು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು ನೀವು. ಈ Gynecomastia ಬರೋದಕ್ಕೆ ಕಾರಣಗಳೇನು? ಯೂಶಲಿ Gynecomastia ಬರೋದಕ್ಕೆ ನಾನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಿಮಗೆ ಸುಲಭವಾಗಿ ಅರ್ಥ ಆಗೋದಕ್ಕೆ ಮೂರು ಭಾಗವಾಗಿ ನಾವು ವಿಂಗಡಿಸ್ಬೋದು. ಒಂದು ಪ್ಯೂಬರ್ಟಲ್. ಪ್ಯೂಬರ್ಟಲ್ ಅಂತಂದರೆ ನಿಮಗೆ 13ರಿಂದ 17 ವರ್ಷ ಟೈಮಲ್ಲಿ ನಮ್ಮ ದೇಹದಲ್ಲಿ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಉತ್ಪತ್ತಿ ತುಂಬ ಜಾಸ್ತಿ ಆಗಿರುತ್ತೆ. ಆ ಹಾರ್ಮೋನ್ ಉತ್ಪತ್ತಿ ಆದಾಗೇನು ಚರ್ಮದ ಲೆವೆಲಲ್ಲಿ ಅದು ಫೀಮೇಲ್ ಹಾರ್ಮೋನ್ ಅಥವಾ ಈಸ್ಟ್ರೋಜನ್ ಆಗಿ ಕನ್ವರ್ಟ್ ಆಗುತ್ತೆ. ಹಾಗಾಗೋದ್ರಿಂದ ಏನು ಸ್ತನಗಳು ಆಬ್ವಿಯಸ್ಲಿ ದೊಡ್ಡದಾಗುತ್ತೆ. 100ರಲ್ಲಿ 90 ಭಾಗ ಜನದಲ್ಲಿ 22ರಿಂದ 23 ವರ್ಷ ಆಗುವಷ್ಟೊತ್ತಿಗೆ ತನ್ನಿಂದ ತಾನೇ ಕಡಿಮೆ ಆಗುತ್ತೆ. ಕೆಲವೊಬ್ಬರಲ್ಲಿ ಅದು ಕಂಟಿನ್ಯೂ ಆಗ್ಬೋದು. ಎರಡನೇ ಕಾಮನ್ ಕಾರಣ ಏನು, ನಾನು ಮಸಲ್ಸ್ನ ಚೆನ್ನಾಗಿ ಬಳಸಬೇಕು ಅಂತ ಜಿಮ್ಗೆ ಹೋಗ್ತಾರೆ. ಜಿಮ್ಗೆ ಹೋದಾಗ ಅಲ್ಲಿ ಕೊಟ್ಟಿರೋ ಸಪ್ಲಿಮೆಂಟ್ಸ್ನ ತಗೊತಾರೆ. ಅದರಲ್ಲಿ ಫೀಮೇಲ್ ಹಾರ್ಮೋನ್ ಅಂಶಗಳು ಇರ್ಬೋದು. ಅಥವಾ ನಮ್ಮ ತಿನ್ನೋ ಆಹಾರಗಳಲ್ಲೇನೆ ಇವಾಗ ಕಾಮನಾಗಿ ಯೂಸ್ ಮಾಡೋ ಕೋಳಿ ಮೊಟ್ಟೆ, ಅದನ್ನು ಅನ್ಫರ್ಟಿಲೈಸ್ಡ್ ಮೊಟ್ಟೆ ಅಂತೀವಿ, ಅದರಲ್ಲಿ ತುಂಬ ಹಾರ್ಮೋನ್ ಕಂಟೆಂಟ್ ಇರುತ್ತೆ. ಅಥವಾ ತುಂಬ ಸೋಯಾಬೀನ್ ಯೂಸ್ ಮಾಡ್ಬೋದು. ಇಂಥ ಕಾರಣಗಳಿಂದನೂ ಹಾರ್ಮೋನ್ ವ್ಯತ್ಯಾಸ ಆಗೋದ್ರಿಂದ ನಮ್ಮ ಸ್ತನಗಳು ಫೀಮೇಲ್ ಸ್ತನಗಳ ಥರ ಆಗುತ್ತೆ. ಮೂರೇ ಕಾರಣ ನಾವು ಕೆಲವೊಂದು ಉಪಯೋಗಿಸುವ ಔಷಧಿಗಳಿಂದ ಇರ್ಬೋದು, ಅಥವಾ ಕಿಡ್ನಿ ಅಥವಾ ಲಿವರ್ ಫಂಕ್ಷನ್ಗಳು ಇರ್ಬೋದು, ಅಥವಾ ಟೆಸ್ಟಿಕ್ಯುಲರ್ ಟ್ಯೂಮರ್ಸ್, ಅಥವಾ ವಯಸ್ಸಾಗ್ತಾ ಆಗ್ತಾ ನಮ್ಮ ದೇಹದ ಹಾರ್ಮೋನ್ ಅಂಶ ಕಡಿಮೆ ಆಗೋದ್ರಿಂದ ಅದು ಕಾರಣ ಇರ್ಬೋದು. ದೇರ್ಫೋರ್ ಏನೇ ಕಾರಣ ಇರಲಿ, ಒಂದು ಸತಿ ನಿಮಗಿದೆ ಅನಿಸಿದರೆ ಅದಕ್ಕೆ ಟ್ರೀಟ್ಮೆಂಟ್ ಬೇಕೋ ಬೇಡವೋ ಅಂತ ಡಿಸೈಡ್ ಮಾಡೋಕ್ಕೆ ಮುಂಚೆ ಒಂದು ಪ್ಲಾಸ್ಟಿಕ್ ಸರ್ಜನ್ನ ಮೀಟ್ ಮಾಡಿ ನೀವು. ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಏನೇನು ಟ್ರೀಟ್ಮೆಂಟ್ ಆಪ್ಷನ್ ಇದೆ ಅಂತ ಡಿಸ್ಕಸ್ ಮಾಡೋಣ. Thank you.